ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಗರದ ಗಾಳಿಪುರ ಬಡಾವಣೆಯ ಎರಡು ಮತ್ತು ಮೂರನೇ ವಾರ್ಡಿನಲ್ಲಿರುವಂಥ ಕಾವೇರಿ ವಾಟರ್ ಟ್ಯಾಂಕ್ ಹತ್ತಿರ ಸುಮಾರು ಮನೆಗಳಲ್ಲಿ ಕೊಳಚೆ ನೀರು ಸರಬರಾಜುವಾಗುತ್ತಿದ್ದುದನ್ನು ಈ ಬಗ್ಗೆ ಜನರು ಅಧಿಕಾರಿ ವರ್ಗದವರಿಗೆ ಸುಮಾರು ಬಾರಿ ದೂರು ನೀಡಿದರೂ ಯಾರೂ ಕೂಡ ಗಮನ ಹರಿಸುತ್ತಿಲ್ಲ ಎಂದು ದೂರು ನೀಡಿದ್ದಾರೆ.
देखिए सुन
हिंदी में बोलो।
क्या बोलूं मैं? पानी आ रहा है तीन रोज से, पानी बहुत गलीस पानी आ रहा है, पानी यूज करने नहीं हो रहा है। पानी वाला पानी छोड़ को नहीं कर रहा है, कहाँ से पानी आ रहा है तो देखो, चेक करो, फुल बास।
ನೀರು ಬರ್ತಾ ಇದೆ ಮೂರು ದಿವಸದಿಂದ ನೀರಲ್ಲಿ ವಾಸನೆ, ಕುಡಿಯೋಕೆ ಆಗ್ತಾ ಇಲ್ಲ. ನೀರು ಅವ್ರಿಗೆ ಹೇಳಿದ್ರೆ ನಾ ಏನು ಮಾಡೋಕ್ಕಂತ ಹೇಳ್ತಾ ಇದ್ದಾರೆ.
ಯಾವ ಯಾವ ಕಡೆಯಿಂದ ಬರ್ತದ ಗೊತ್ತಿಲ್ಲ.
ಯಾವ ಕಡೆಯಿಂದ ಬರ್ತಾ ಇದೆ ಗೊತ್ತಿಲ್ವ.
ಸರಿ.